ಆ ಕಾಲಕ್ಕೆ ತೀರಾ ಅವಶ್ಯಕವಾಗಿದ್ದಂಥ ಕನ್ನಡ ಭಾಷೆಯ ಶಾಸ್ತ್ರೀಯ ವಿಚಾರಗಳನ್ನು ಹೊರತೆಗೆಯೋದಕ್ಕೆ ತುಂಬ ಶ್ರಮವನ್ನು ಪಟ್ಟರು. ಅದರ ಅಗತ್ಯ ತುಂಬ ಇತ್ತು ಆ ಕಾಲಕ್ಕೆ. ಯಾಕೆ ಅಂದರೆ ಇಂಗ್ಲಿಷ್ ವಿದ್ಯಾಭ್ಯಾಸದ ಪರಿಣಾಮ, ಸಂಸ್ಕೃತದ ಸವಾರಿಯ ಪರಿಣಾಮದಿಂದಾಗಿ ನಲುಗ್ತಾ ಇದ್ದಂಥ ಅಥವಾ ಹಿನ್ನಡೆ ಅನುಭವಿಸಿದ್ದಂಥ ಕನ್ನಡದ ವಿದ್ವತ್ತಿನ ವಿಷಯಗಳನ್ನು, ಶಾಸ್ತ್ರೀಯ ವಿಷಯಗಳನ್ನು ಅದು ಕನ್ನಡದ ಅಸ್ಮಿತೆ ಅನ್ನುವ ನೆಪದಲ್ಲಿ ಮುನ್ನೆಲೆಗೆ ತರಬೇಕಾದಂಥ ಒಂದು ಕೆಲಸ ಆ ಕಾಲದಲ್ಲಿ ಜರೂರಾಗಿ ಆಗಬೇಕಾಗಿತ್ತು. ಯಾಕೆ ಅಂದರೆ ಅಷ್ಟೊತ್ತಿಗಾಗಲೇ ಹೊರದೇಶದ ವಿದ್ವಾಂಸರು ಕನ್ನಡದ ವಿದ್ವಾಂಸರಿಗೆ ಕೆಲವೊಂದು ಮಾದರಿಗಳನ್ನು ರೂಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ರು. ಶಾಸನದ ಅಧ್ಯಯನ ಆಗಿರ್ಬೋದು, ಭಾಷಾಶಾಸ್ತ್ರದ ಅಧ್ಯಯನ ಆಗಿರ್ಬೋದು, ಚರಿತ್ರೆಯ ಅಧ್ಯಯನ ಆಗಿರ್ಬೋದು, ಪುರಾತತ್ವದ ಅಧ್ಯಯನಗಳಾಗಿರ್ಬೋದು, ಹೀಗೆ ಅನೇಕ ವಿಚಾರಗಳ ಬಗ್ಗೆ ಒಂದು ವಿಧದಲ್ಲಿ ಒಂದು ಹೊಸ ಹೊಸ ತಾತ್ವಿಕ ಅಂಶಗಳನ್ನು ಕಟ್ಟಿಕೊಡುವ, ಸೂತ್ರವನ್ನು ಹೆಣೆಯುವ ಕೆಲಸವನ್ನು ವಿದೇಶಿ ವಿದ್ವಾಂಸರು ನಮ್ಮ ಮುಂದೆ ಸಾಕಷ್ಟು ಮಾಡಿದ್ರು. ಆ ವಿದೇಶಿ ವಿದ್ವಾಂಸರ ಮಾದರಿಯಲ್ಲೇ ಬಂದಂಥ ಕನ್ನಡದ ಮೊದಲ ತಲೆಮಾರಿನ ವಿದ್ವಾಂಸರು ಆರಂಭದ ಕೆಲವು ವರ್ಷ ವಿದ್ವ ಇದು ವಿದೇಶಿ ವಿದ್ವಾಂಸರ ಮಾದರಿಯನ್ನೇ ಅನುಸರಿಸಿದ್ರೆ, ಕಾಲಕ್ರಮೇಣ ವಿದೇಶಿ ವಿದ್ವಾಂಸರ ಮಾದರಿಯನ್ನು ಬಿಟ್ಟು ಕನ್ನಡದಲ್ಲಿ ಇನ್ನೂ ನೀವು ಕಾಣದ್ದು ಇದೆ ಅನ್ನೋದನ್ನು ತೋರಿಸ್ಕೊಡೋದಕ್ಕೆ D L N, Tinam Shri, A R Krishnashastri, T S Venkannaiah ಈ ರೀತಿ ದೊಡ್ಡ ಒಂದು ಪಡೆ ಸಜ್ಜಾಗಿ ನಿಂತ್ಕೋತು. ಈ ಪಡೆಯಿಂದ ಎರಡು ಕೆಲಸಗಳಾಯಿತು ಕನ್ನಡದಲ್ಲಿ. ಒಂದು, ಕನ್ನಡ ಭಾಷೆ ಚಾರಿತ್ರಿಕ ದೃಷ್ಟಿಕೋನದಿಂದ ಭಾರತೀಯ ಬೇರೆಲ್ಲ ಭಾಷೆಗಳಿಗೆ ಸರಿಸಮಾನವಾಗಿ ನಿಂತ್ಕೋತದೆ ಅನ್ನುವಂಥ ಒಂದು ಮನೋಭಾವ ಮೂಡಿತ್ತು. ಎರಡನೇದು, ವಿದೇಶಿ ವಿದ್ವಾಂಸರಿಗಿಂತ ನಾವು ಏನು ಕಡಿಮೆ ಇಲ್ಲ, ನಾವು ಮನಸ್ಸು ಮಾಡಿದರೆ ನಿಮಗಿಂತ ಹೆಚ್ಚು ವಿದ್ವತ್ತನ್ನು ಪ್ರದರ್ಶಿಸಬಹುದು ಅನ್ನುವಂಥ ಉತ್ತರವನ್ನು ಕೊಡುವಂಥ ಪ್ರಯತ್ನ ಆ ಮೊದಲ ತಲೆಮಾರಿನ ಕನ್ನಡ ವಿದ್ವಾಂಸರ ಅವಧಿಯಲ್ಲಿ ಆಯಿತು. ಈ ಇಂಥ ವಿದ್ವಾಂಸರ ವಲಯದಲ್ಲಿ B M Shri, Tinam Shri, D L N ಮತ್ತೆ ಕುವೆಂಪು ಕೂಡ, ಡಿ ಎಲ್ ಎನ್ ಮತ್ತೆ ಕುವೆಂಪು ಸಮಕಾಲೀನರು, ನಾಲ್ಕು ವರ್ಷ ಅಷ್ಟೇ ವ್ಯತ್ಯಾಸ ವಯಸ್ಸಿನಲ್ಲಿ ಅವರ ಮಧ್ಯೆ. ಕುವೆಂಪು ಅವರ ಅನೇಕ ವಿಚಾರಗಳನ್ನ ಡಿ ಎಲ್ ಎನ್ ಅವರು ಮುಕ್ತ ಕಂಠದಿಂದ ಹೊಗಳಿದ್ದಾರೆ ತಮ್ಮ ಅನೇಕ ಲೇಖನಗಳಲ್ಲಿ. ರಾಮಾಯಣವನ್ನು ಆಯ್ದುಕೊಂಡು ಕುವೆಂಪು ಅವರು ರಾಮಾಯಣ ದರ್ಶನವನ್ನು ಬರೆದಾಗ ಅದನ್ನು ಮುಕ್ತ ಕಂಠದಿಂದ ಹೊಗಳಿದ್ದು ಡಿ ಎಲ್ ನರಸಿಂಹಾಚಾರ್ ಅವರು. ಹೀಗೆ ಅನೇಕ ವಿಚಾರಗಳಲ್ಲಿ ಮೊದಲ ತಲೆಮಾರಿನ ವಿದ್ವಾಂಸರಾದರೂ ಕೂಡ ಡಿ ಎಲ್ ಎನ್ ರವರು ಆಧುನಿಕ ಮನೋಭಾವವನ್ನು ಪ್ರದರ್ಶಿಸಿದ್ದು ಇವತ್ತು ಕೂಡ ನಮಗೆ ಮಾದರಿಯಾಗಿ ನಿಂತ್ಕೊತದೆ. ಡಿ ಎಲ್ ಎನ್ ಅವರನ್ನ ನಾವು ಇವರು ಕೇವಲ ಹಳಗನ್ನಡದ ವಿದ್ವಾಂಸರು ಅಂತ ಏನ್ ನಾವು ಇದುವರೆಗೂ ಅಂದ್ಕೊಂಡಿದ್ದೀವಿ, ಅದು ತುಂಬಾ ತಪ್ಪು. ಡಿ ಎಲ್ ಎನ್ ಅವರು ತಮ್ಮ ಗೊರೂರು ರಾಮಸ್ವಾಮಿ ಸ್ವಾಮಿ ಅಯ್ಯಂಗಾರ್, ಪೂತಿ Narasimhachar, V Sitaramaiah, M V Sitaramaiah ಮತ್ತೆ ಹೀಗೆ ಬೇರೆ ಬೇರೆ ಆ ಕಾಲದ ನವ್ಯ ಕವಿಗಳ ಒಡನಾಟದಲ್ಲಿ ಇದ್ದಿದ್ರಿಂದ ಡಿ ಎಲ್ ಎನ್ ಅವರು ಆಧುನಿಕ ಕನ್ನಡದ ಸಾಹಿತ್ಯದ ಬಗ್ಗೆಯೂ ಅವರು ಅತ್ಯಂತ ಒಲವನ್ನು ಇಟ್ಕೊಂಡಿದ್ರು. ಹೀಗಾಗಿ ಆಧುನಿಕ ಕನ್ನಡ ಕಾವ್ಯ ಅನ್ನುವಂಥ ಒಂದು ಅತ್ಯುತ್ತಮವಾದ ಲೇಖನವನ್ನ ಡಿ ಎಲ್ ಎನ್ ಅವರು ಬರೆದ್ರು. ಆಧುನಿಕ ಕನ್ನಡ ಛಂದಸ್ಸು ಅಂತೇಳಿ ಅವರ ಶಿಷ್ಯರು ಅನ್ಸ್ಕೊಂಡಂತ ತೀನಂ ಶ್ರೀಕಂಠಯ್ಯನವರು ಒಂದು ಅದ್ಭುತವಾದಂಥ ಒಂದು ಲೇಖನವನ್ನ ಬರೆದು ಇವತ್ತು ಕೂಡ ಆ ಕ್ಷೇತ್ರದಲ್ಲಿ ಕೆಲಸ ಮಾಡೋರಿಗೆ ಆ ಲೇಖನಗಳು ನಮಗೆ ದಾರಿದೀಪ ಆಗಿವೆ ಅನ್ನೋದನ್ನ ನಾವು ಮರಿಬಾರ್ದು. ಹೀಗಾಗಿ ಡಿ ಎಲ್ ಎನ್ ಅವ್ರನ್ನ ನಾವು ಕೇವಲ ಹಳಗನ್ನಡದ ವಿದ್ವಾಂಸರು, ಬ್ರಿಟಿಷರು ಏನು ಹಾಕಿಕೊಟ್ರು ಮಾರ್ಗ ಅದನ್ನು ಅನುಸರಿಸಿದ್ರು, ವ್ಯಾಖ್ಯಾನಕಾರರು, ಇಷ್ಟಕ್ಕೆ ನಾವು ಅವರನ್ನ ಸೀಮಿತಗೊಳಿಸಬಾರ್ದು. ಅವರು ಅರವತ್ತೈದನೇ ವಯಸ್ಸಿಗೆ ಹೃದಯಾಘಾತದಿಂದ ನಿಧನ ಆಗ್ಬಿಟ್ರು ಪಾಪ. ಅವರೇನಾದರೂ ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷದವರೆಗೆ ಬದುಕಿದ್ರೆ ಅವರಿಂದ ಕನ್ನಡ ವಿದ್ವತ್ ಪ್ರಪಂಚಕ್ಕೆ ಅತ್ಯದ್ಭುತವಾದಂಥ ಕೃತಿಗಳು ಬರ್ತಾ ಇತ್ತು ಅಂತ ನಾವು ನಿಸ್ಸಂಶಯವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಡಿ ಎಲ್ ಎನ್ ಅವ್ರ ಬಗ್ಗೆ ಇವತ್ತು ನಾನೇ ಮಾತಾಡ್ತೀನಿ ಅಂತ ನಾನು ಹೇಳಿರಲಿಲ್ಲ. ನಮ್ಮ ಶಿಬಿರದ ನಿರ್ದೇಶಕರು ನಮ್ಮ ವೀರೇಶ್ ಬಡಿಗೇರ ಅವರು ಡಿ ಎಲ್ ಎನ್ ಬಗ್ಗೆ ನೀವೇ ಮಾತಾಡಿ ಸರ್ ಅಂತ ಅಂದರು. ಈ ಮೇಷ್ಟ್ರುಗಳಿಗೆ ಸದಾಕಾಲ ಮೈಕ್ ಬೇಕು ಅಂತ ಬಯಸ್ತೀವಿ. ಅಯ್ಯೋ ಇಷ್ಟೊಂದು ಜನ ಕಿವಿಗಳು ಸಿಗುತ್ತೆ ಅಂದರೆ ಸಿಕ್ಕೋ ಅವಕಾಶ ಯಾಕೆ ಬಿಡಬೇಕು ಅಂತ ಹೇಳಿ ಆಯ್ತು ಮಾತಾಡ್ತೀನಿ ಅಂತ ನಾನು ಅನೇಕ ಮಾರ್ಗಗಳನ್ನು ಅನುಸರಿಸೋದ್ರಲ್ಲಿ ನಾನು ಕೂಡ ಒಬ್ಬ. ಅದು ನನಗೆ ತುಂಬ ಹೆಮ್ಮೆ ಇದೆ. ಡಿ ಎಲ್ ಎನ್ ಅವರು ಕನ್ನಡ ಕನ್ನಡ ನಿಘಂಟಿನ ಮೊದಲ ಸಂಪಾದಕರಾಗಿ ನೇಮಕ ಆದಾಗ ಪ್ರಧಾನ ಸಂಪಾದಕರಾಗಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಅವರು ಸುಮಾರು ತೆಲುಗು, ತಮಿಳು, ಕನ್ನಡ ಈ ಭಾಷೆಗಳ ಸುಮಾರು ನಲವತ್ತು ಸಾವಿರ ಶಾಸನಗಳನ್ನು ಸೂಕ್ಷ್ಮವಾಗಿ ಗಮನಿಸಿದರು. ಜಯಸಿಂಹನ ತಳಂಗೆರೆ ಶಾಸನವನ್ನ ಶಾಸ್ತ್ರೀಯವಾಗಿ ಪ್ರಕಟಿಸಿದರು ಅವರು. ಆ ತಳಂಗೆರೆ ತಾಮ್ರ ಶಾಸನದ ಲೇಖನವನ್ನ ನೀವು ನೋಡಿದ್ರೆ ಒಬ್ಬ ಶಾಸನದ ವಿದ್ವಾಂಸ ಒಂದು ಶಾಸನದ ಬಗ್ಗೆ ಹೇಗೆ ಬರೆಯಬಹುದು ಅನ್ನೋದಕ್ಕೆ ನಮಗೆ ಅದು ಅತ್ಯಂತ ಮಾದರಿಯಾದಂಥ ಲೇಖನ ಜಯಸಿಂಹನ ತಳಂಗೆರೆ ಶಾಸನ ಅನ್ನುವಂಥ ಒಂದು ಲೇಖನ. ಅವರ ವಿದ್ವತ್ತಿನ ಪ್ರದರ್ಶನಕ್ಕೆ ನಮಗೆ ಅವರ ಈ ಒಂದೇ ಒಂದು ಪುಸ್ತಕ ಸಾಕು, ಪೀಠಿಕೆಗಳು ಮತ್ತು ಲೇಖನಗಳು ಅನ್ನುವಂಥ ಪುಸ್ತಕ. ನಾನಾಗಲೇ ಹೇಳಿದೆ, ಡಿ ಎಲ್ ಎನ್ ಅವರು ನಮ್ಮ ಮೊದಲ ತಲೆಮಾರಿನ ವಿದ್ವಾಂಸರಲ್ಲಿ ಆಧುನಿಕ ಮನೋಭಾವವುಳ್ಳಂಥ ವಿದ್ವಾಂಸರು ಅನ್ನುವಂಥದ್ದು. ಅವರು ಶಾಸ್ತ್ರಕ್ಕೆ ಶಾಸ್ತ್ರ ಅಂತ ಬರೀಲಿಲ್ಲ, ಹಳೆಯ ಶಾಸ್ತ್ರ ವಿಚಾರಗಳನ್ನು ಹೊಸ ರೀತಿಯಲ್ಲಿ ಹೇಗೆ ನಾವು ಕಟ್ಟಿಕೊಡಬಹುದು ಅನ್ನೋದನ್ನ ಹೇಳ್ಕೊಟ್ಟಂಥವ್ರು ಅವರು. ನಿಟ್ಟೂರು ನಂಜಯ್ಯನ ಶಬ್ದಮಣಿ ದರ್ಪಣವನ್ನ ಅವರು ಸಂಪಾದನೆ ಮಾಡಿಕೊಟ್ಟಾಗ ಅದಕ್ಕೆ ಬರೆದಿರೋ ಪ್ರಸ್ತಾವನೆಯನ್ನ ನೀವು ನೋಡಬೇಕು. ಆ ಪ್ರಸ್ತಾವನೆಯನ್ನ ಮುಂದೆ ಆ ಶಬ್ದಮಣಿ ದರ್ಪಣವನ್ನ ಮತ್ತೊಬ್ಬರು ಸಂಪಾದಿಸಿದಂಥ ಎಲ್ ಬಸವರಾಜು ಅವರು ಎಷ್ಟು ಸೊಗಸಾಗಿ ತಮ್ಮ ಮಾತುಗಳಲ್ಲಿ ಡಿ ಎಲ್ ಎನ್ ಅವರ ಕಾರ್ಯವನ್ನ ಸ್ಮರಿಸ್ತಾರೆ ಅಂದ್ರೆ, ಡಿ ಎಲ್ ಎನ್ ಅವರು ನಿಟ್ಟೂರು ನಂಜಯ್ಯನ ಟೀಕೆ ಆಧಾರಿತ ಶಬ್ದಮಣಿ ದರ್ಪಣವನ್ನ ಸಂಪಾದಿಸಿದ್ರು ಕೂಡ ಬೇರೆ ಬೇರೆ ಶಬ್ದಮಣಿ ದರ್ಪಣದ ಹಸ್ತಪ್ರತಿಗಳನ್ನು ಕೂಡ ಅವರು ಗಮನದಲ್ಲಿಟ್ಕೊಂಡಿರೋದನ್ನ ನಾವು ಗಮನಿಸಬೇಕಾಗ್ತದೆ. ಆಧುನಿಕ ಕನ್ನಡಕ್ಕೂ ಅದು ಒಂದು ವಿಮರ್ಶೆಯ ರೂಪದಲ್ಲಿದೆ ಅನ್ನೋದನ್ನ ನಾವು ಮರಿಬಾರದು. ಇಷ್ಟೆಲ್ಲ ಮಾಡಿದ ಮೇಲೆ ಇವರೆಲ್ಲ ಶಿಷ್ಯರುಗಳು ಸೇರ್ಕೊಂಡು ಏನ್ ಮಾಡ್ತಾರೆ, ಡಿ ಎಲ್ ಎನ್ ಅವರು ನಿವೃತ್ತಿ ಆದ ಮೇಲೆ ಉಪಾಯನ ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಒಂದು ಅಭಿನಂದನ ಗ್ರಂಥವನ್ನು ತರ್ತಾರೆ. ಈ ಉಪಾಯನ ಅಭಿನಂದನ ಗ್ರಂಥ ಯಾಕೆ ನಮಗೆ ಮುಖ್ಯ ಆಗ್ತದೆ ಕನ್ನಡದಲ್ಲಿ ಅಂದ್ರೆ, ಇಡೀ ಕನ್ನಡ ಭಾಷೆಯಲ್ಲಿಯೇ ಮೊಟ್ಟ ಮೊದಲು ಬಂದಂತ ಅಭಿನಂದನಾ ಗ್ರಂಥ ಯಾವುದು ಅಂದ್ರೆ ಉಪಾಯನ, ಡಿ ಎಲ್ ಎನ್ ಅವರದು. ಪ್ರೀತಿಯಿಂದ ಕರೆಸ್ಕೊಳ್ಳುವಂತ ಡಿ ಎಲ್ ನರಸಿಂಹಾಚಾರ್, ದೊಡ್ಡಬೆಲೆ ಲಕ್ಷ್ಮೀ ನರಸಿಂಹಾಚಾರ್ಯ ಅಂತೇಳಿ ಅವರ ಪೂರ್ತಿ ಹೆಸರು. ಅಕ್ಟೋಬರ್ ಇಪ್ಪತ್ತೇಳು ಸಾವಿರದ ಒಂಬೈನೂರ ಆರು ಚಿಕ್ಕನಾಯಕನಹಳ್ಳಿಯಲ್ಲಿ ಜನಿಸ್ತಾರೆ. ಅವರ ಪೂರ್ವಿಕರ ಊರು ಚಿಕ್ಕನಾಯಕನಹಳ್ಳಿ ತಾಲೂಕಿನ ದೊಡ್ಡಬೆಲೆ ಅಂತ ಕೆಲವರು, ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡಬೆಲೆ ಅಂತ ಕೆಲವರು ಹೇಳ್ತಾರೆ. ಅಲ್ಲಿ ಯಾರು ಅವರಿಗೆ ಸಂಬಂಧಪಟ್ಟಂತ ಕುರುಹುಗಳು ಈಗ ಅಲ್ಲಿ ಇಲ್ಲ. ತೀನಂ ಶ್ರೀ ಅವರು ಕೂಡ ತುಮಕೂರು ಜಿಲ್ಲೆಯವರೇ, ಚಿಕ್ಕನಾಯಕನಹಳ್ಳಿ ತಾಲೂಕವರೇ ಅನ್ನೋದು ನನಗೆ ಬಹಳ ಹೆಮ್ಮೆಯ ವಿಷಯ. ಸಾವಿರದ ಒಂಬೈನೂರ ಆರು ಅಕ್ಟೋಬರ್ ಇಪ್ಪತ್ತೇಳರಲ್ಲಿ ಜನಿಸಿದಂತ ದೊಡ್ಡಬೆಲೆ ಲಕ್ಷ್ಮೀ ನರಸಿಂಹಾಚಾರ್ಯರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ತಮ್ಮ ಬಿ ಎಯನ್ನು ಮುಗಿಸಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಎಂ ಎಯನ್ನು ಮುಗಿಸಿದ್ರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ O R I Oriental Research Institute Mysuru ಇಲ್ಲಿ ಕನ್ನಡ ಪಂಡಿತ ಅಂತ ನೇಮಕ ಆದರು. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಅಂದರೆ ಪಂಡಿತ ಅಂತ ನೇಮಕ ಆದ ಒಂಬತ್ತು ವರ್ಷಗಳಲ್ಲೇ ಯುವರಾಜ ಕಾಲೇಜಲ್ಲಿ ಪೂರ್ಣ ಪ್ರಮಾಣದ ಕನ್ನಡ ಪಂಡಿತರು ಅಂತ ನೇಮಕ ಆಗ್ತಾರೆ. ಅಲ್ಲಿಂದ ಅವರ ವಿದ್ವತ್ತು ಪ್ರದರ್ಶನ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅತ್ಯದ್ಭುತವಾದಂಥ ಕಾರ್ಯ, ಭಾರತೀಯ ಯಾವುದೇ ಭಾಷೆಯಲ್ಲಿ ನಡೆದೇ ಇರುವಂಥ ಕನ್ನಡ ಕನ್ನಡ ಬೃಹತ್ ನಿಘಂಟಿನ ಮೊದಲ ಪ್ರಧಾನ ಸಂಪಾದಕರಾಗಿ ಡಿ ಎಲ್ ನರಸಿಂಹಾಚಾರ್ಯರು ನೇಮಕಗೊಳ್ತಾರೆ. ಈ ನಿಘಂಟಿನ ವೈಶಿಷ್ಟ್ಯತೆ ಏನು ಅನ್ನೋದನ್ನ ನೀವು ಸ್ವಲ್ಪ ತಿಳ್ಕೋಬೇಕು. ಮೂರು ಸಾವಿರ ರೂಪಾಯಿಗೆ ಆರು ಸಂಪುಟಗಳನ್ನ ಇವತ್ತು ಬೃಹತ್ ಸಂಪುಟಗಳನ್ನ ಕನ್ನಡ ಸಾಹಿತ್ಯ ಪರಿಷತ್ತು ನಮಗೆ ಕೈ ಕೊಡ್ತಾ ಇದೆ. ಅದರ ಸಿಡಿಯನ್ನು ಕೂಡ ಕೊಡ್ತಾ ಇದೆ. ಕನ್ನಡದ ಪ್ರತಿಯೊಬ್ಬ ಮೇಷ್ಟ್ರು ತಮ್ಮ ಶಾಲೆಗಳಲ್ಲಿ ಮತ್ತು ತಮ್ಮ ಮನೆಗಳಲ್ಲಿ ಈ ಕನ್ನಡ ಕನ್ನಡ ಬೃಹತ್ ನಿಘಂಟಿನ ಆರು ಸಂಪುಟಗಳನ್ನು ಕಡ್ಡಾಯವಾಗಿ ಇಟ್ಕೊಳ್ಳುವಂಥ ಹಠವನ್ನ ನೀವು ಮಾಡಬೇಕು. ಜೊತೆಗೆ ತಮ್ಮ ಶಾಲೆಯ ತಾವು ಕುಳಿತುಕೊಳ್ಳುವಂಥ ಟೇಬಲ್ ಮೇಲೆ ಕನ್ನಡ ರತ್ನಕೋಶ ಅನ್ನುವಂಥ ಇಪ್ಪತ್ತೈದು ರೂಪಾಯಿನ ನಿಘಂಟನ್ನ ಇಟ್ಕೊಳ್ಳುವಂಥ ಮನಸ್ಸನ್ನು ನೀವು ಖಂಡಿತ ಇವತ್ತಿಂದಲೇ ಮಾಡಿ. ಆ ರತ್ನಕೋಶ ಮೊದಲು ಪ್ರಕಟ ಆದಾಗ ಹಾಮಾನಾಯಕರ ಕಾಲದಲ್ಲಿ ಐದು ರೂಪಾಯಿ ಇತ್ತು. ಮುದ್ರಣ ವೆಚ್ಚ ಹೆಚ್ಚಾಗ್ತಾ ಇರುವ ಕಾಲದಿಂದ ಈಗ ಇಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತವರು. ಹಳಗನ್ನಡವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಸೊಗಸಾದ ನಿಘಂಟು ಯಾವುದು ಅಂದರೆ ಕನ್ನಡ ರತ್ನಕೋಶ ಅನ್ನುವಂಥ ಜೇಬಿನಲ್ಲಿ ಇಟ್ಕೊಳ್ಬಹುದಾದಂಥ ಒಂದು ಸಣ್ಣ ನಿಘಂಟು. ಅದೇ ಕನ್ನಡ ಕನ್ನಡ ಬೃಹತ್ ನಿಘಂಟಿನ ವೈಶಿಷ್ಟ್ಯತೆ ಏನು ಅಂದರೆ, ಯಾವುದೇ ಒಂದು ಶಬ್ದವನ್ನ ನಿಘಂಟಿನಲ್ಲಿ ಉಲ್ಲೇಖ ಮಾಡಿದಾಗ ಆ ಶಬ್ದ ಕನ್ನಡದಲ್ಲಿ ಮೊದಲು ಎಲ್ಲಿ ಪ್ರಯೋಗ ಆಗಿದೆ ಅಂತೇಳಿ ಆ ಶಬ್ದದ ಚರಿತ್ರೆಯನ್ನು ಕೂಡ ಉಲ್ಲೇಖಿಸಿರ್ತಾರೆ. ಇದು ಬಹಳ ಮುಖ್ಯ. ಬೇರೆ ಯಾವ ಭಾಷೆಯ ನಿಘಂಟುಗಳಲ್ಲಿ ಈ ಪ್ರಯತ್ನ ಆಗಿಲ್ಲ. ಆ ನಿಘಂಟನ್ನ ನೀವು ಓಪನ್ ಮಾಡ್ಕೊಂಡು ಕೂತ್ರೆ ಹಿಂದಿನ ಕನ್ನಡ ವಿದ್ವಾಂಸರ ಆ ಒಂದು ಶ್ರಮ ನಿಮಗೆ ಅರಿವಾಗ್ತಾ ಹೋಗ್ತದೆ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಬೀದರ್ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದರು ಡಿ ಎಲ್ ನರಸಿಂಹಾಚಾರ್ಯ ಅವರು. ಸಾವಿರದ ಒಂಬೈನೂರ ಎಪ್ಪತ್ತೊಂದು ಮೇ ಏಳನೇ ತಾರೀಕು ಡಿ ಎಲ್ ನರಸಿಂಹಾಚಾರ್ಯ ಅವರು ಹೃದಯಾಘಾತದಿಂದ ನಮ್ಮಿಂದ ಮರೆಯಾದರು. ಅರವತ್ತೈದನೇ ವಯಸ್ಸಿಗೆ ಅವರು ತೀರ್ಕೊಂಡ್ರು. ಅದೇನು ತೀರ್ಕೊಳ್ಳುವಂಥ ವಯಸ್ಸಲ್ಲ ಅರವತ್ತೈದನೇ ವಯಸ್ಸು.
ಆ ಏನ್ ಮಾಡೋಕ್ಕಾಗಲ್ಲ. ಇವ್ರನ್ನ ಅನೇಕ ಅವರ ಸಮಕಾಲೀನರು ಕನ್ನಡದ ಪಾಣಿನಿ ಅಂತ ಕರೀತಾರೆ. ಪಾಣಿನಿ ಹೇಗೆ ಸಂಸ್ಕೃತ ಭಾಷೆಗೆ ಒಂದು ದೊಡ್ಡ ಸ್ಥಾನವನ್ನು ದೊರಕಿಸಿಕೊಟ್ಟ, ಸಂಸ್ಕೃತದ ವಿದ್ವತ್ ಪರಂಪರೆಗೆ ಒಂದು ಮಕುಟದ ರೀತಿ ಇದ್ದ ಅವನು ತನ್ನ ಅಷ್ಟಾಧ್ಯಾಯಿ ಅನ್ನುವಂಥ ಕೃತಿಯ ಮೂಲಕ, ಹಾಗೆ ಕನ್ನಡದ ಪಾಣಿನಿ ಅಂತ ಡಿ ಎಲ್ ನರಸಿಂಹಾಚಾರ್ಯವರು ತನ್ನ ಸಮಕಾಲೀನ ವಿದ್ವಾಂಸರಿಂದಲೇ ಕರೆಸಿಕೊಂಡರು. ಹಳಗನ್ನಡ, ಪ್ರಾಕೃತ, ಸಂಸ್ಕೃತ, ಇಂಗ್ಲಿಷ್ನಲ್ಲಿ ಅತಿ ಹೆಚ್ಚು ವಿದ್ವತ್ತನ್ನು ಹೊಂದಿದ್ದಂಥವರು ಡಿ ಎಲ್ ನರಸಿಂಹಾಚಾರ್ಯ ಅವರು. ಹೀಗಾಗಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಇಂಗ್ಲಿಷ್ನಲ್ಲಿಯೂ ಅವರು ಸಂಶೋಧನಾ ಲೇಖನಗಳನ್ನು ಬರೆದಿದ್ದಾರೆ. ಇದನ್ನು ನಾವು ಗಮನಿಸಬೇಕು. ಇವರ ಬಹಳ ಅತ್ಯುತ್ತಮವಾದಂಥ ಮತ್ತೊಂದು, ನಾವೆಲ್ಲರೂ ಅವರನ್ನ ಆ ಪ್ರಶಂಸೆ ಮಾಡುವಂಥ ಅದ್ಭುತವಾದ ಕೃತಿ ಮತ್ತೊಂದು ಯಾವುದು ಅಂದರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಪ್ರಕಟಿಸಿದಂಥ ಕನ್ನಡ ಗ್ರಂಥ ಸಂಪಾದನೆ ಅನ್ನುವಂಥದ್ದು. ಗ್ರಂಥ ಸಂಪಾದನೆ ಅನ್ನುವಂಥದ್ದು B L Rice, Mogling, Fleet, Kittel ಮುಂತಾದ ವಿದೇಶಿ ವಿದ್ವಾಂಸರಿಂದ ನಮ್ಮ ಕರ್ನಾಟಕಕ್ಕೆ ಪರಿಚಯ ಆದಂಥದ್ದು. ಪ್ರಾಚೀನ ಕವಿಗಳು ಏನು ಬರೆದು ತಾಳೆಗರಿ ಕಾಗದದ ಹಸ್ತಪ್ರತಿಗಳಲ್ಲಿ ಬರೆದಿದ್ರು, ಅದನ್ನ ಸಂಪಾದಿಸಿ ಹೊಸಗನ್ನಡದಲ್ಲಿ ಮತ್ತೆ ಒಂದು ವ್ಯವಸ್ಥಿತವಾಗಿ ಛಂದೋಬದ್ಧವಾಗಿ ನಮಗೆ ಕಟ್ಟಿಕೊಡುವಂಥ ಪ್ರಯತ್ನ ಗ್ರಂಥ ಸಂಪಾದನೆಯ ಮೂಲಕ ಆಗ್ತದೆ. ಗ್ರಂಥ ಸಂಪಾದನಾಕಾರರನ್ನ ಎರಡನೇ ಬ್ರಹ್ಮ ಅಂತಲೂ ಕೂಡ ಕರೀತಾರೆ. ಯಾಕೆಂದ್ರೆ ಕವಿ ಮೊದಲ ಬ್ರಹ್ಮ, ರಚನೆ ಮಾಡಿ ಅವನು ತೀರು ಹೋಗ್ತಾನೆ. ಕವಿ ಬರೆದಿದ್ದು ಸಾರ್ವಜನಿಕರ ಕೈಗೆ ತಲುಪಬೇಕು ಅಂದ್ರೆ ಅದು ಗ್ರಂಥ ಸಂಪಾದನಕಾರರಿಂದ ಮಾತ್ರ ಸಾಧ್ಯ ಅಂತೇಳಿ ಅವನನ್ನ ಎರಡನೇ ಬ್ರಹ್ಮ ಅಂತ ಗುರುತಿಸ್ತಾರೆ. ಅದರಲ್ಲಿ ಈ ರೀತಿ ಹಳ್ಳಿ ಹಳ್ಳಿ ಓಡಾಡಿ ಪ್ರಕಟವಾಗದ ಹಸ್ತಪ್ರತಿಗಳನ್ನೆಲ್ಲ ಹುಡುಕಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಕನ್ನಡ ಕವಿ ಕೃತಿಗಳನ್ನ ಆ ಮೂರು ಸಂಪುಟಗಳಲ್ಲಿ ಪ್ರಕಟಿಸಿದ್ರು. ಇದನ್ನ ನೋಡಿದಂತ ಡಿ ಎಲ್ ನರಸಿಂಹಾಚಾರ್ಯ ಅವರು ಇದನ್ನೆಲ್ಲ ಹೊಸಗನ್ನಡದಲ್ಲಿ ಓದುಗರಿಗೆ ಹೇಗೆ ತಲುಪಿಸೋದು ಅಂತ ಹೇಳಿ ಬಹಳಷ್ಟು ಶ್ರಮಪಟ್ಟು ಒಂದಷ್ಟು ಕೆಲಸವನ್ನ ಮಾಡ್ತಾ ಇದ್ರು. ಆ ತಮ್ಮ ಅನುಭವದ ಹಿನ್ನೆಲೆಯಲ್ಲಿ ಏನ್ ಮಾಡಿದ್ರು, ಕನ್ನಡ ಗ್ರಂಥ ಸಂಪಾದನೆ ಎನ್ನುವಂಥ ಒಂದು ಸಣ್ಣ ಪುಸ್ತಕವನ್ನ ಪ್ರಕಟಿಸಿದ್ರು. ಆ ಕನ್ನಡ ಗ್ರಂಥ ಸಂಪಾದನೆ ಮುಂದೆ ಇವತ್ತಿಗೂ ಕೂಡ ನಮಗೆ ಅದು ಆ ಗ್ರಂಥ ಸಂಪಾದನಾ ಕ್ಷೇತ್ರಕ್ಕೆ ಕಾಲಿಡುವವರಿಗೆ ಒಂದು ಭಗವದ್ಗೀತೆಯ ರೀತಿ ಅದು ನಮಗೆ ಕಂಡು ಬರ್ತದೆ. ಅವರು ವೈದಿಕ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ವೀರಶೈವ ಸಾಹಿತ್ಯವನ್ನ ಕಂಡ್ರೆ ಅವರಿಗೆ ಅಪಾರವಾದಂಥ ಅಭಿಮಾನ. ಅವರಿಗೆ ಕನ್ನಡ ಸಾಹಿತ್ಯಕ್ಕೆ ಹೊಸ ದಿಕ್ಕನ್ನ ಕೊಟ್ಟಿದ್ದು, ಹೊಸ ಆಲೋಚನೆಗಳನ್ನ ಕೊಟ್ಟಿದ್ದು ವೀರಶೈವ ಸಾಹಿತ್ಯ ಅಂತ ಅನೇಕ ಲೇಖನಗಳಲ್ಲಿ ಅವರು ಪ್ರತಿಪಾದಿಸಿದ್ದಾರೆ. ಈ ದೀಪಿಕೆ ಅನ್ನೋ ಶಬ್ದವನ್ನ ಬಹಳ ಸೊಗಸಾಗಿ ನಮಗೆ ಪರಿಚಯ ಮಾಡಿಕೊಟ್ಟಂಥವರು ಡಿ ಎಲ್ ನರಸಿಂಹಾಚಾರ್ಯ ಅವರು. ಪಂಪಭಾರತ ದೀಪಿಕೆಯ ಆ ಒಂದು ಕೆಲಸ ಹೇಗಿದೆ ಅಂದ್ರೆ, ಒಂದು ಪದ್ಯವನ್ನ ಹೇಳೋದು, ಆ ಪದ್ಯದ ಮುಂದೆ ಅದಕ್ಕೆ ಹೊಸಗನ್ನಡದಲ್ಲಿ ಹೇಳೋದು, ಆ ನಂತರ ಅದಕ್ಕೆ ಸಾರಾಂಶವನ್ನು ಹೇಳೋದು, ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತ ಅನೇಕ ವಿಚಾರಗಳನ್ನು ಟಿಪ್ಪಣಿ ರೂಪದಲ್ಲಿ ಚರ್ಚಿಸುವುದು. ಶಾಸನಗಳ ಅಧ್ಯಯನ, ಹಳಗನ್ನಡದ ಅಧ್ಯಯನ, ಶಬ್ದಮಣಿ ದರ್ಪಣ ಮತ್ತು ಪ್ರಾಚೀನ ಗದ್ಯ ಕೃತಿಗಳು, ಹಾಗೆ ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಅನೇಕ ಕೃತಿಗಳನ್ನು, ಹಾಗೆ ಆಧುನಿಕ ಕಾಲದ ಜನಪದ ಒಂದು ಕೃತಿಯನ್ನು ಕೂಡ ಸಂಪಾದಿಸಿಕೊಡುವ ಮೂಲಕ ಡಿ ಎಲ್ ಎನ್ ಅವರು ಪ್ರಾಚೀನ ಕಾಲದಿಂದಲೂ ಆಧುನಿಕ ಕಾಲದವರೆಗೂ ಆಲೋಚನೆ ಮಾಡ್ತಿದ್ದಂಥ ಒಬ್ಬ ಮಹಾ ದೊಡ್ಡ ವಿದ್ವಾಂಸ ಅನ್ನೋದರಲ್ಲಿ ಎರಡು ಮಾತಿಲ್ಲ ಅಂತ ನಾವು ಹೇಳ್ಬೋದು. ಅಂಥ ಒಬ್ಬ ಮಹಾವೀರ ನೆನಪಿನಲ್ಲಿ ಕನ್ನಡ ವಿಶ್ವವಿದ್ಯಾಲಯದ ವತಿಯಿಂದ ಹಾಗೂ ಇಲ್ಲಿನ ಅನೇಕ ಸಂಘ ಸಂಸ್ಥೆಗಳ ಒಂದು ಸಹಕಾರದ ನೆರವಿನಿಂದ ಈ ಏನು ಹಳಗನ್ನಡದ ಶಿಬಿರ ನಡೀತಾ ಇದೆ, ಈ ಶಿಬಿರದ ಇಂಥ ಶಿಬಿರದ ಸಾರ್ಥಕತೆ ಅಂತ ಮಹಾವಿದ್ವಾಂಸರ ಆತ್ಮಕ್ಕೆ ಶಾಂತಿಯನ್ನ ತರ್ತದೆ ಅಂತ.